Hi hello ನಮಸ್ಕಾರ, ನಾನು ನಿಮ್ಮ Shreyas M P from Shreyas lifestyle. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ photo editing. ಸುಮಾರು ಜನ photo editing ಮಾಡೋದು ಹಿಂಗೆ, ಮತ್ತು ಫೋಟೋ ಎಡಿಟ್ ಮಾಡಿಕೊಡಿ ಅಣ್ಣ, ಅದು ಮಾಡಿಕೊಡಿ, ಈ ಥರ ಮಾಡಿಕೊಡಿ ಅಂತ ಕೇಳೋ ಬದಲು ನೀವೇ ಇವತ್ತು ನಾನು ತೋರಿಸೋ ಎಡಿಟಿಂಗ್ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಲ್ಲ, ಅದೇ ರೀತಿ ನೀವು ನೋಡ್ಕೊಂಡು ಮಾಡಿ. ಮತ್ತು ಯಾವ್ಯಾವ ಆ್ಯಪ್ ಬೇಕು ಅಂತ ಹೇಳ್ತೀನಿ, ಮತ್ತು ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಕೊಟ್ಟಿರ್ತೀನಿ. ಯಾಕೆ ವೆಯ್ಟ್ ಮಾಡೋದು, ಬನ್ನಿ ವಿಡಿಯೋ ಕಡೆ ಹೋಗೋಣ.
Помни имена, лица, номера, я помню только пин-код.
ಮೊದಲು ನಿಮ್ಮ ಫೋನಲ್ಲಿ ಮೂರು ಆ್ಯಪ್ ಇರಬೇಕಾಗುತ್ತೆ. ಯಾವುದಪ್ಪ ಅಂದರೆ ರಿಮಿನಿ, ಪಿಕ್ಸಾರ್ಟು ಮತ್ತು ಇನ್ನೊಂದು ಎಲ್ಲಾರು. ಈ ಮೂರು ಆ್ಯಪಿಂದ ನಿಮ್ಮ ಫೋಟೋ ಬೆಂಕಿ ಮತ್ತು ಕ್ಯಾಮ್ರಾದಲ್ಲಿ ತೆಗ್ದಿರೋ ಥರ ಬರುತ್ತೆ. ನಾನು ಯಾವ್ದಾದ್ರು ಒಂದು ಫೋಟೋ ಸೆಲೆಕ್ಟ್ ಮಾಡ್ಕೋತೀನಿ ಫಸ್ಟು, ಆಮೇಲೆ ತೋರಿಸ್ತೀನಿ ಯಾವ ಥರ ಇತ್ತು ಮತ್ತು ಯಾವ ಥರ photo editing ಮಾಡಿದ್ಮೇಲೆ ಯಾವ ಥರ ಆಯಿತು ಅಂತ. ಇಷ್ಟು ನೋಡಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಿಮ್ಮ ಎಡಿಟಿಂಗ್ ಮಾಡಿಕೊಡು ಅಂತ ಕೇಳ್ತಾರಲ್ಲ, ಫ್ರೆಂಡ್ಗೆ ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಕಡೆ ಹೋಗೋಣ. ಫಸ್ಟು ನಿಮ್ಮ ಒಂದು ಫೋನಲ್ಲಿ ರಿಮಿನಿ ಆ್ಯಪ್ನ ಕ್ಲಿಕ್ ಮಾಡ್ಕೊಳ್ಳಿ. ರಿಮಿನಿಯಲ್ಲಿ ಏನಪ್ಪ ಅಂದರೆ ನಿಮ್ಮ ಫೋಟೋ ಬ್ಲರ್ ಆಗಿದ್ರೆ, ಇಲ್ಲ ಅಂದರೆ ನಿಮ್ಮ ಫೋಟೋ ಏನಾದ್ರು ಗ್ಲಿಚ್ ಆಗಿದ್ರೆ ಈ ರಿಮಿನಿ ಆಪ್ಷನ್ ಬಂದು ಎನ್ಸ್ ಮಾಡ್ಕೋಬೋದು ಫೋಟೋನ, ಮತ್ತೆ ಫೋಟೋ ಸಖತ್ತಾಗಿ ಕ್ಯಾಮ್ರಾದಲ್ಲಿ ತೆಗ್ದಿರೋ ಕ್ಲಿಯರಿಟಿ ಥರ ಬರುತ್ತೆ. ನೋಡಿ, ಇದು ಏನೋ ಆ್ಯಡ್ಸ್ ಕೇಳ್ತಾ ಇದ್ದಾರೆ. I wrong ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮಗೆ ಹೋಗಿ ಇಲ್ಲಿ ಯಾವುದೋ ಒಂದು ಫೋಟೋ ಬೇಕು ಅಂದರೆ ಫೋಟೋಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿಕೊಂಡು ಯಾವ ಫೋಟೋ ಬೇಕು ನೋಡ್ಕೊಳ್ಳಿ. ನೋಡಿ, ನನಗೆ ಒಂದು ಈ ಫೋಟೋ ಇಷ್ಟ ಆಗಿದೆ, ಅದಕ್ಕೋಸ್ಕರ ಇದನ್ನ ಅಗ್ರಿ ಮಾಡಿ. ಅಗ್ರಿ ಮಾಡಾದ್ಮೇಲೆ ಇಲ್ಲಿ ನಿಮ್ಮ ಫೋಟೋನ ಎನ್ಸ್ ಅಂತ ಬರುತ್ತೆ ಮತ್ತೆ ವಾಚ್ ಆ್ಯಂಡ್ ಆ್ಯಡ್ಸ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಫೋಟೋ ವೆಯ್ಟ್ ಮಾಡಿ, ಒಂದು ಟೂ ಮಿನಿಟ್ಸ್ ವೆಯ್ಟ್ ಮಾಡಿ, ಒಂದು ಆ್ಯಡ್ಸ್ ಬರುತ್ತೆ. ನೋಡಿ, ಅಪ್ಲೋಡಿಂಗ್ ಇಮೇಜ್ ಅಂತ ಬಂದಿದೆ. ನೋಡಿ, ಫೋಟೋ ಯಾವ ಥರ ಇತ್ತು ಯಾವ ಥರ ಆಗುತ್ತೆ ಅಂತ ತೋರಿಸ್ತೀನಿ. ನೋಡಿ, ಮೊದಲು ಈ ಥರ ಇತ್ತು ಒಂದು ಫೋಟೋ. ಅದಾದ್ಮೇಲೆ ನೋಡಿ ಈ ಕಡೆ ಎಳೆದ್ರೆ ನೋಡಿ ಫೋಟೋ ಎಷ್ಟು ಕ್ಲಿಯರ್ ಆಗಿ ಆಯ್ತು ಅಂತ. ಅದಾದ್ಮೇಲೆ ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಮತ್ತೆ ಸೇವ್ ವಾಚ್ ಆ್ಯಂಡ್ ಆ್ಯಡ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪುನಃ ಒಂದು ಆ್ಯಡ್ಸ್ ಬರುತ್ತೆ. ಅದಾದ್ಮೇಲೆ ನಿಮ್ಮ ಒಂದು ಫೋಟೋ ಡೌನ್ಲೋಡ್ ಆಗಿರುತ್ತೆ. ಡೌನ್ಲೋಡ್ ಆದ್ಮೇಲೆ ಇಲ್ಲಿ ಬ್ಯಾಕ್ ಹೋಗ್ಬಿಟ್ಟೆ ಆಮೇಲೆ ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಎಲ್ಲಾರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಲ್ಲಾರು ಯಾಕಪ್ಪ ಅಂದ್ರೆ ನಿಮ್ಮ ಬ್ಯಾಕ್ ಗ್ರೌಂಡ್ ಕಲರ್ ಎಲ್ಲ ಚೇಂಜ್ ಮಾಡೋಕ್ಕೆ ಮತ್ತೆ ನಿಮ್ಮ ಒಂದು ಮುಖನ ಬೆಳ್ಳಗ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಇಲ್ಲಿ ನೋಡಿ, ಎಡಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸೊ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಎನ್ಸ್ ಮಾಡಿರೋ ಫೋಟೋ ಇಲ್ಲಿ ಬಂದಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಈ ತರ ಒಂದು ಫೋಟೋ ಆಗಿದೆ. ಅದಾದ್ಮೇಲೆ ನೆಕ್ಸ್ಟ್ ಕ್ರಾಪ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕ್ರಾಪ್ ಎಷ್ಟು ಬೇಕು ನಿಮಗೆ ಒಂದು ಫೋಟೋ ಅಷ್ಟಕ್ಕೆ ಸೆಲೆಕ್ಟ್ ಮಾಡ್ಕೊಳ್ಳಿ.
ನೋಡಿ, ಸೆಲೆಕ್ಟ್ ಆಯಿತು. ಅದಾದ್ಮೇಲೆ ರೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಎಡಿಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಲೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಎಕ್ಸ್ಪೌನ್ಸ್ ಅಂದ್ರೆ ಇದೆಯಲ್ಲ, ಅದನ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಡಿಕೊಳ್ಳಿ. ಜಾಸ್ತಿ ಮಡಿಕೊಂಡ್ರೆ ಜಾತ್ರೆ ಆಗುತ್ತೆ. ಕಾಂಟ್ರಾಸ್ಟ್ ಯಾವಾಗಲೂ ಜಾಸ್ತಿನೇ ಇರಲಿ, ನಿಮ್ಮ ಒಂದು ಬಟ್ಟೆ ಶರ್ಟ್ ಎಲ್ಲ ಡಾರ್ಕ್ ಕಾಣುತ್ತೆ. ಅದಾದ್ಮೇಲೆ ನೆಕ್ಸ್ಟು ಹೈಲೈಟ್ಸು. ಹೈಲೈಟ್ಸ್ ಏನು ಜಾಸ್ತಿ ಏನು ನಿಮ್ಗೆ ಎಷ್ಟು ಬೇಕಷ್ಟು ಮಡಿಕೊಳ್ಳಿ. ಅದಾದ್ಮೇಲೆ ವೈಟ್ಸು, ವೈಟ್ ಎಷ್ಟು ಬೇಕು ಅಷ್ಟು ಮಡಿಕೊಳ್ಳಿ. ಅದಾದ್ಮೇಲೆ ಬ್ಲ್ಯಾಕು, ಬ್ಲ್ಯಾಕ್ನ ಯಾವಾಗಲೂ ಈ ಕಡೆನೇ ಮಡಿಕೊಳ್ಳಿ, ಯಾಕಂದ್ರೆ ನಿಮ್ಮ ಒಂದು ಬಟ್ಟೆ ಎಲ್ಲ ಡಾರ್ಕ್ ಆಗಿ ಕಾಣುತ್ತೆ. ಅದಾದ್ಮೇಲೆ ನೆಕ್ಸ್ಟು ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಮಿಕ್ಸ್ ಅಂತ ಇದೆಯಲ್ಲ, ಮಿಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಈ ಆಪ್ಷನ್ ಬಿಟ್ಬಿಟ್ಟು ಎರಡನೇ ಆಪ್ಷನ್ ಆರೆಂಜ್ಗೆ ಹೋಗಿ, ಆರೆಂಜ್ಗೆ ಹೋಗ್ಬಿಟ್ಟು ಯಾವುದು ಬೇಕು ನೋಡಿ ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ ನಿಮ್ಮ ಮುಖ. ನೋಡಿ ಆಯಿತು. ಅದಾದ್ಮೇಲೆ ಎಲ್ಲೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡುತ್ತೆ ಇದು. ಅದಾದ್ಮೇಲೆ ಈ ಕಡೆ ಮಾಡಾದ್ಮೇಲೆ ಪುನಃ ಗ್ರೀನಿಗೆ ಬನ್ನಿ. ಗ್ರೀನ್ ಬಂದು ನೋಡಿ ಡಾರ್ಕ್ ಗ್ರೀನು, ಇದು ಲೈಟ್ ಗ್ರೀನು. ನೋಡಿ ಯಾವ ಥರ ಆಯಿತು ನೋಡಿ, ನಿಮ್ಮ ಒಂದು ಫೋಟೋ ಬ್ಯಾಕ್ಗ್ರೌಂಡ್ ಚೇಂಜ್ ಆಯಿತು. ಮತ್ತೆ ಬ್ಲೂ ಬನ್ನಿ, ಬ್ಲೂ ಬಂದು ನಿಮ್ಮ ಆಕಾಶ, ಆಕಾಶ ಎಷ್ಟು ಬೇಕಷ್ಟು ಮಾಡ್ಕೊಂಡು ಬ್ಯಾಕ್ ಬಂದ್ಬಿಡಿ ಹಿಂಗೆ. ಅದಾದ್ಮೇಲೆ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟು ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಟೆಕ್ಸ್ಚರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಒಂದು ಸ್ವಲ್ಪ ಇಟ್ಕೊಳ್ಳಿ. ಇಲ್ಲ ನಿಮ್ಮ ಮುಖ ಎಲ್ಲ ಅದೇನು ಯೂಸ್ ಮಾಡಿದ್ರಲ್ಲ ಅದೆಲ್ಲ ಹೊಟ್ಟೋಗುತ್ತೆ. ಅದಾದ್ಮೇಲೆ ಕ್ಲಿಯರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕ್ಲಾರಿಟಿ ಮೇಲೆ ಕ್ಲಿಕ್ ಮಾಡ್ಕೊಂಡು ಒಂದು ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ. ಅದಾದ್ಮೇಲೆ ಡಿಹಾಸ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅದು ಜಾಸ್ತಿನೇ ಇಟ್ಕೊಳ್ಳಿ. ಅದಾದ್ಮೇಲೆ ವಿಂಟೇಜು, ವಿಂಟೇಜ್ನ ಈ ಕಡೆನೇ ಎಳ್ಕೋಬೇಕು, ಲೆಫ್ಟ್ ಸೈಡು ಎಷ್ಟು ಬೇಕಷ್ಟು ಮಡಿಕೊಂಡಾಯ್ತಲ್ವಾ. ಅದಾದ್ಮೇಲೆ ಇಲ್ಲಿ ಸೇವ್ ಕಾಪಿ ಟು ಡಿವೈಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ಹೇಳ್ಕೊಡ್ತಿದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅದಾದ್ಮೇಲೆ ನೆಕ್ಸ್ಟು ಇಷ್ಟೆಲ್ಲ ಆದಮೇಲೆ ಇಲ್ಲಿ ಪಿಕ್ಸಾರ್ಟ್ ಬನ್ನಿ. ಈಗ ಪಿಕ್ಸಾರ್ಟ್ ಬರ್ತಾ ಇದೆ. ಪಿಕ್ಸಾರ್ಟ್ ಬಂದಮೇಲೆ ಇಲ್ಲಿ ಪ್ಲಸ್ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಎಡಿಟ್ ಎ ಫೋಟೋ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೀವು ಈಗ ಎಡಿಟ್ ಮಾಡಿದ್ರಲ್ಲ ಆ ಫೋಟೋ ಇಲ್ಲಿ ಬಂದಿದೆ ನೋಡಿ. ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಎಲ್ಲ ಆಯ್ತಲ್ವಾ, ಸ್ಟಿಕ್ಕರ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ಟಿಕ್ಕರ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಸರ್ಚಲ್ಲಿ ಸನ್ಲೈಟ್ ಅಂತ ಸರ್ಚ್ ಮಾಡಬೇಕಾಗುತ್ತೆ. ಸನ್ಲೈಟ್ ಅಂತ ಸರ್ಚ್ ಮಾಡಾದ್ಮೇಲೆ ಇಲ್ಲಿ ಇದಿದೆಯಲ್ಲ ಬ್ಲ್ಯಾಕು, ಇದನ್ನ ತಗೊಂಡು ಹಿಂಗೆ ಹಾಕ್ಬಿಡ್ತೀರಾ? ಹಿಂಗೆ ಹಾಕೋಕ್ಕಾಗಲ್ಲ, ಅದಕ್ಕೋಸ್ಕರ ಹೇಳ್ಕೊಡ್ತೀನಿ ನೋಡಿ. ಬ್ಲೆಂಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇಟ್ಕೊಂಡು ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮ್ಗೆ ಯಾವ ಕಡೆ ಬೇಕಲ್ಲಿ ಹಾಕ್ಕೊಳ್ಳಿ. ನೋಡಿ ಸೈಡಲ್ಲಿ ಹಾಕ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಅದರ ರೈಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪುನಃ ಸ್ಟಿಕ್ಕರ್ಸ್ಗೆ ಹೋಗಿ, ಸ್ಟಿಕ್ಕರ್ಸ್ ಮೇಲೆ ಪುನಃ ಸರ್ಚ್ಗೆ ಹೋಗಿ ಇಲ್ಲಿ ಬ್ಲ್ಯಾಕ್ ಅಂತ ಇದೆಯಲ್ಲ ಅದ್ರ ಮೇಲೆ ಸರ್ಚ್ ಮಾಡಿ. ಇದು ಕೆಲವೊಬ್ರಿಗೆ ಇರುತ್ತೆ, ಇನ್ನೊಬ್ರಿಗೆ ಇರಲ್ಲ. ಸರ್ಚ್ ಮಾಡಿ ಬ್ಲ್ಯಾಕ್ ಅಂತಾನೆ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ನಿಮ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಎಷ್ಟು ಬೇಕು ಅಂತ. ನೋಡಿ ಇಷ್ಟು. ಅದಾದಮೇಲೆ ನಾಲ್ಕು ನಾಲ್ಕು ಬ್ಲ್ಯಾಕ್ ತಗೊಳ್ಳಿ. ನೋಡಿ ಈ ಕಡೆ ಸೈಡು. ಅದಾದಮೇಲೆ ಇನ್ನೊಂದ್ಸಲಿ ತಗೊಂಡು ಈ ಕಡೆ ಸೈಡು. ಅದಾದಮೇಲೆ ರೈಟ್ ತಗೊಳ್ಳಿ. ರೈಟ್ ಆದಮೇಲೆ ಇಲ್ಲಿ ಪುನಃ ಸ್ಟಿಕ್ಕರ್ಸ್ ಮೇಲೆ ಸರ್ಚ್ ಮಾಡಿಬಿಟ್ಟು ಇಲ್ಲಿ ಕ್ರೋ ಅಂತ ಸರ್ಚ್ ಮಾಡಿ. ಕ್ರೋ ಅಂತ ಸರ್ಚ್ ಮಾಡಾದ್ಮೇಲೆ ಇಲ್ಲಿ ಕಾಗೆಗಳು ಬರ್ತವೆ. ಆದಮೇಲೆ ಇಲ್ಲಿ ಮೂರು ಕಾಗೆ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಸಣ್ಣಕ್ಕೆ ಮಾಡ್ಕೊಂಡು ಇಲ್ಲಿ ಎತ್ತಿಲ್ಗೆ ಹಾಕಿ, ಇಲ್ಲೊಂದು ಝೂಮ್ ಮಾಡಿಬಿಟ್ಟು ಇಲ್ಲಿಗೆ ಹಾಕಿ ನೋಡಿ. ಇದಾದ್ಮೇಲೆ ಈ ಥರ ಒಂದು ಕಾಗೆ ಕಾಣುತ್ತೆ. ಅದಾದ್ಮೇಲೆ ನೆಕ್ಸ್ಟು ಇನ್ನೂ ಇನ್ನೂ ಬ್ಯಾಕ್ಗ್ರೌಂಡು ಇಲ್ಲಾಂದರೆ ಬಾರ್ಡರ್ ಬೇಕು ಅಂದರೆ ನೋಡಿ ಇಲ್ಲಿಗೋಗಿ ಫಿಟ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಈ ಥರ ಒಂದು ಬಾರ್ಡರ್ ಬರುತ್ತೆ. ಈ ಥರ ಬೇಡ ಅಂದರೆ ಇಲ್ಲಿ ಶಾಡೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಒಪಾಸಿಟಿ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇದನ್ನ ಹಂಡ್ರೆಡ್ ಹೇಳ್ಕೊಳ್ಳಿ. ಅದಾದಮೇಲೆ ಪುನಃ ರೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಟೂಲ್ಸ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕ್ರಾಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಗೆ ಯಾವ್ದು ಬೇಕು ಅಷ್ಟು ಇದು ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ ಇಷ್ಟು ಎರಡು ಕರೆಕ್ಟಾಗಿ ನೋಡ್ಕೊಳ್ಳಿ ಬಾಕ್ಸು. ಅದಾದಮೇಲೆ ಪುನಃ ರೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನೂ ಏನೋ ಟೆಕ್ಸ್ಟ್ ಗಿಕ್ಸ್ಟ್ ಏನೋ ಬರೀತೀರಾ ಅಂದರೆ ಫೋಟೋ ಮೇಲೆ ಇಲ್ಲಿ ನೋಡಿ ಟೆಕ್ಸ್ಟ್ ಅಂತ ಇದೆಯಲ್ಲ ಅದ್ರ ಮೇಲೆ ಸರ್ಚ್ ಮಾಡಿ. ಏನೋ ಬರೆಯಲ್ಲ ಅಂದರೆ ನೋಡಿ ಈ ಥರ ಒಂದು ಬರುತ್ತೆ, ಅದನ್ನ ರಾಂಗ್ ಕೊಟ್ಕೊಳ್ಳಿ. ಅದಾದಮೇಲೆ ರೈಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಸೇವ್ ಅಂತ ಆಪ್ಷನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೇವ್ ಆಗುತ್ತೆ ನಿಮ್ಮ ಒಂದು ಫೋಟೋ ನಿಮ್ಮ ಗ್ಯಾಲರಿಗೆ.
ನಿಮ್ಮ ಒಂದು ಫೋಟೋ ಈ ಥರ ಬಂದಿದೆ. ದಯವಿಟ್ಟು ಇಷ್ಟು ಹೇಳ್ಕೊಟ್ಟಿರೋದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಡಿಟಿಂಗ್ ಮಾಡಿಕೊಡು ಅಂತಾರಲ್ಲ ಅಂಥವ್ರಿಗೆ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಓಕೆ, thank you.